ಪ್ರಯತ್ನವೇ FLN ಕಲಿಕಾ ಹಬ್ಬ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸರ್ವರನ್ನು ಸ್ವಾಗತಿಸುತ್ತಾ, ಕಾಯುವ ದೈವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ, ಚಿಗುರೆಲೆಗಳನ್ನು ಕಾಪಾಡಿ ಮುನ್ನಡೆಸು ನಡೆ, ಒಳ್ಳೆಯ ಮಾರ್ಗದಲ್ಲಿ ನಡೆಸು ದೇವ ಎಂದು ಪ್ರಾರ್ಥನೆಯ ಮೂಲಕ ದೇವರನ್ನು ಸ್ತುತಿಸಲಿದ್ದಾರೆ ಪಂಡಿಚಪಾಳ್ಯ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕಿಯಾದಂತಹ ಶ್ರೀಮತಿ ಫ್ಲೇವಿಯಾ ಇವರು.
ಅನುದಿನ ನನ್ನ ಕಾಯುವ ದೇವರಿಗೆ ಕ್ಷಣ ಕ್ಷಣವೂ ನನ್ನ ಮನವು ಹಾಡಿದೆ ವಂದನೆ. ಅನುದಿನ ನನ್ನ ಕಾಯುವ ದೇವರಿಗೆ ಕ್ಷಣ ಕ್ಷಣವೂ ನನ್ನ ಮನವು ಹಾಡಿದೆ ವಂದನೆ. ವಂದನೆ ದೇವಾ, ದೇವಾದಿ ದೇವಾ, ವಂದನೆ ರಾಜ, ರಾಜಾದಿ ರಾಜ. ಅನುದಿನ ನನ್ನ ಕಾಯುವ ದೇವರಿಗೆ ಕ್ಷಣ ಕ್ಷಣವೂ ನನ್ನ ಮನವು ಹಾಡಿದೆ ವಂದನೆ. ಅನುದಿನದ ಅನ್ನಪಾನ ದೇವ ನೀಡಿರುವೆ, ಕ್ಷಣ ಕ್ಷಣವೂ ಉಸಿರಿಗಾಗಿ ಗಾಳಿಯ ನೀಡಿರುವೆ. ಅನುದಿನದ ಅನ್ನಪಾನ ದೇವ ನೀಡಿರುವೆ, ಕ್ಷಣ ಕ್ಷಣವೂ ಉಸಿರಿಗಾಗಿ ಗಾಳಿಯ ನೀಡಿರುವೆ. ವಂದನೆ ದೇವಾ, ದೇವಾದಿ ದೇವಾ, ವಂದನೆ ರಾಜ, ರಾಜಾದಿ ರಾಜ. ಅನುದಿನ ನನ್ನ ಕಾಯುವ ದೇವರಿಗೆ ಕ್ಷಣ ಕ್ಷಣವೂ ನನ್ನ ಮನವು ಹಾಡಿದೆ ವಂದನೆ. ಅನುದಿನದ ಪಯಣದಲ್ಲಿ ದೇವ ಕಾದಿರುವೆ, ಕ್ಷಣ ಕ್ಷಣವೂ ಅರಿವ ನೀಡಿ ನನ್ನ ಬೆಳೆಸಿರುವೆ. ಅನುದಿನದ ಪಯಣದಲ್ಲಿ ದೇವ ಕಾದಿರುವೆ, ಕ್ಷಣ ಕ್ಷಣವೂ ಅರಿವ ನೀಡಿ ನನ್ನ ಬೆಳೆಸಿರುವೆ. ವಂದನೆ ದೇವಾ, ದೇವಾದಿ ದೇವಾ, ವಂದನೆ ರಾಜ, ರಾಜಾದಿ ರಾಜ. ಅನುದಿನ ನನ್ನ ಕಾಯುವ ದೇವರಿಗೆ ಕ್ಷಣ ಕ್ಷಣವೂ ನನ್ನ ಮನವು ಹಾಡಿದೆ ವಂದನೆ. ಅನುದಿನ ನನ್ನ ಕಾಯುವ ದೇವರಿಗೆ ಕ್ಷಣ ಕ್ಷಣವೂ ನನ್ನ ಮನವು ಹಾಡಿದೆ ವಂದನೆ. ಕ್ಷಣ ಕ್ಷಣವೂ ನನ್ನ ಮನವು ಹಾಡಿದೆ ವಂದನೆ. ಕ್ಷಣ ಕ್ಷಣವೂ ನನ್ನ ಮನವು ಹಾಡಿದೆ ವಂದನೆ.
ತಮ್ಮ ಸುಮಧುರ ಕಂಠದಿಂದ ದೇವರನ್ನು ಸ್ತುತಿಸಿದಂತಹ ಶ್ರೀಮತಿ ಫ್ಲೇವಿಯಾ ಇವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಚಂದ ಕಾಣಿಸಲು ಬಂದಂತಹ ಎಲ್ಲ ಅತಿಥಿವರ್ಯರನ್ನು ತುಂಬು ಹೃದಯದಿಂದ ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕಿಯಾದಂತಹ ಶ್ರೀಮತಿ ಆರತಿ ಮೇಡಮ್ ಇವರು.
ಆತ್ಮೀಯರೇ, ಬೆಳಗಿನ ಶುಭವಂದನೆಗಳು. ಸರ್ಕಾರಿ ಶಾಲೆಯಲ್ಲಿ ಒಂದು ಕಲಿಕಾ ಹಬ್ಬ ಮಾಡುವಂತ ಯೋಜನೆ ಈ ವರ್ಷ 2025, 24, 25ನೇ ಸಾಲಿನಲ್ಲಿ ಹಮ್ಮಿಕೊಂಡಿದ್ರು. ಅದೇ ರೀತಿ ಆ ಇಲಾಖಾ ಪ್ರಕಾರ ನಮ್ಮ ಶಾಲೆಗೆ ಅವಕಾಶ ಸಿಕ್ಕಿತ್ತು. ಹಾಗೆ ನಿಟ್ಟಡೆ ಕ್ಲಸ್ಟರ್ನ ನಮ್ಮ GUPS ನಿಟ್ಟಡೆಯಲ್ಲಿ ನಮ್ಮ ಅಧ್ಯಕ್ಷರ ಒಪ್ಪಿಗೆಯ ಮೇರೆಗೆ ನಾವು ಈ ಕಲಿಕಾ ಹಬ್ಬವನ್ನು ಹಮ್ಮಿಕೊಂಡಿದ್ದೇವೆ. ಸರ್ಕಾರಿ ಶಾಲೆಗಳ ಸಂಬಂಧಿಸಿದಂತೆ ಕ್ಲಸ್ಟರ್ ಮಟ್ಟದಲ್ಲಿ 1ರಿಂದ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನದ ಪರಿಕಲ್ಪನೆಗಳಿಗೆ ಬಲವರ್ಧನೆಗಾಗಿ ಕಲಿಕಾ ಹಬ್ಬ ಸಂತೋಷದಾಯಕ ಹಾಗೂ ಅನುಭವಯುಕ್ತ ಕಲಿಕಾ ವಾತಾವರಣವನ್ನು ಪ್ರೇರೇಪಿಸುತ್ತದೆ. ಉದಾಹರಣೆಗೆ ಕತೆಗಳನ್ನು ಹೇಳುವುದು, ಒಳಾಂಗಣದ ಹೊರಾಂಗಣದ ಮೋಜಿನ ಆಟಗಳು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ನಡೀತಾ ಇದೆ. ಈ ಕಲಿಕಾ ಹಬ್ಬದ 7 ಚಟುವಟಿಕೆಗಳು ನಡೀಲಿಕ್ಕಿದೆ. ಗಟ್ಟಿ ಓದು ಒಂದು, ಕತೆ ಹೇಳುವುದು, ಕೈ ಬರಹ, ಸಂತೋಷದಾಯಕ ಗಣಿತ, ಮೆಮೊರಿ ಪರೀಕ್ಷೆ, ರಸಪ್ರಶ್ನೆ, ಪೋಷಕರು ಮತ್ತು ಮಕ್ಕಳ ಸಂವಾದ, ಈ ರೀತಿಯಾಗಿ 7 ಚಟುವಟಿಕೆಗಳಲ್ಲಿ ನಮ್ಮ ಈ ಕಲಿಕಾ ಹಬ್ಬವನ್ನು ಆಚರಿಸಲಿಕ್ಕಿದ್ದೇವೆ. ಅದಕ್ಕಾಗಿ ಸಂಪನ್ಮೂಲ ವ್ಯಕ್ತಿಗಳೆಲ್ಲ ನಾವು ತಯಾರಿ ಮಾಡಿಕೊಂಡು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವ ನಮ್ಮ ಶಾಲಾ SMC ಅಧ್ಯಕ್ಷರಾದ ಮೊಹಮ್ಮದ್ ಅಶ್ರಫ್ ಅವರಿಗೆ ಇವತ್ತು ಬೆಳಿಗ್ಗೆ ಬೇಗ 7 ಗಂಟೆಗೆ ಬಂದಿದ್ದಾರೆ. ಇವತ್ತಿನ ಬೆಳಗಿನ ಉಪಹಾರ ತಯಾರಾಗಬೇಕಿದ್ರೆ ಕಾರಣಕರ್ತರು ಅವರೇ. ಬೇಗ ನಮ್ಮ ಮಾಣಿಕ ಅಡಿಗೆಯವರು ಮಾಣಿಕ ರಾಜ್ ಜೈನ್ ಅಂತೇಳಿ ಅವರು ಹಾಗೆ ಉಚಿತವಾಗಿ ಇವತ್ತು ಮಾಡಿಕೊಡ್ತೇವೆ ಅಂತೇಳಿ ಬಂದರು. ಹಾಗೆ ಅಧ್ಯಕ್ಷರು ಬೆಳಿಗ್ಗೆ ಬೇಗ ಬಂದು ಅವರಿಗೆ ಸಹಕರಿಸಿದ್ದಾರೆ. ಹಾಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಸಹಕರಿಸಿರುವ ಮೊಹಮ್ಮದ್ ಅಶ್ರಫ್ SDMC ಅಧ್ಯಕ್ಷರು ಅವರಿಗೆ ನಮ್ಮ ಶಾಲಾ ಪರವಾಗಿ ಆತ್ಮೀಯವಾದ ಸ್ವಾಗತ ಕೋರ್ತಾ ಇದ್ದೇವೆ. ಹಾಗೂ ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಗ್ರಾಮದ ಪ್ರಥಮ ಪ್ರಜೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಅನಿತಾ ಎಲ್ಲ ಕೆಲಸಗಳಿಗೆ ನಿನ್ನೆ ನಾವು ಹೇಳಿದ್ದೆವು, ಆಯ್ತು ಮೇಡಮ್ ಬರ್ತೇನೆ ಅಂತೇಳಿ ಒಪ್ಪಿಕೊಂಡಿದ್ರು. ಹಾಗೆ ಇವತ್ತಿನ ಉದ್ಘಾಟನೆ ಮಾಡಲಿಕ್ಕಿರುವವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅವರಿಗೂ ನಮ್ಮ ಕಲಿಕಾ ಹಬ್ಬದ ಪರವಾಗಿ ಎಲ್ಲ ನಮ್ಮ ಇಲಾಖಾ ಪರವಾಗಿ ಆತ್ಮೀಯವಾದ ಸ್ವಾಗತ ಕೋರ್ತಾ ಇದ್ದೇವೆ.
ಹಾಗೆ SMC ಉಪಾಧ್ಯಕ್ಷರಾದ ಸ್ವಾತಿ ಅವರಿಗೂ ಆತ್ಮೀಯವಾದ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಕೋಶಾಧಿಕಾರಿ ಹಾಗೂ ತಾಲೂಕು ಸಂಘದ ಪದಾಧಿಕಾರಿಯೂ ಹೌದು, ಹಾಗೂ ನಮ್ಮ ಇವತ್ತಿನ ಸಂಪನ್ಮೂಲ ವ್ಯಕ್ತಿಯಾಗಿರುವ ರಾಜೇಶ್ ಅವರಿಗೂ ಆತ್ಮೀಯವಾದ ಸ್ವಾಗತ ಕೋರ್ತಾ ಇದ್ದೇನೆ. ಇಲಾಖೆಯಿಂದ ಆಗಮಿಸಿದ ಸಂಪನ್ಮೂಲ ವ್ಯಕ್ತಿಗಳ, ಸಂಪನ್ಮೂಲ ಕ್ಲಸ್ಟರ್ನ ಸಂಪನ್ಮೂಲ ವ್ಯಕ್ತಿಗಳು, ಪುಂಜಾಲಕಟ್ಟೆಯ ಸಂಪನ್ಮೂಲ ವ್ಯಕ್ತಿ ಚೇತನ ಮೇಡಮ್ ಹಾಗೂ ರಾಜೇಶ್ ಗುರುವಾಯನಕೆರೆ ಮತ್ತು ಬಜಿರೆ ಕ್ಲಸ್ಟರ್, ಹಾಗೆ ಕುಪ್ಪೆಟ್ಟಿ ಕ್ಲಸ್ಟರ್ನ ಪೆರ್ಲ ಕ್ಲಸ್ಟರ್ನ ಶರೀಫ್ ಅವರು ಆಗಮಿಸಿದ್ದಾರೆ. ಅವರಿಗೂ ಹಾಗೆ ಆತ್ಮೀಯವಾದ ಸ್ವಾಗತ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತೇನೆ. ಹಾಗೆ ನಮ್ಮ ಪಡಂಗಡಿ ಶಾಲೆ ಪದ್ಮಾವತಿ ಮೇಡಮ್ ಸಂಪನ್ಮೂಲ ವ್ಯಕ್ತಿ, ಪದನಡ್ಕ ಶಾಲೆಯ ವಿನೋದ ಮೇಡಮ್ ಸಂಪನ್ಮೂಲ ವ್ಯಕ್ತಿ, ಅಚ್ಚಾಡಿ ಶಾಲೆಯ ಬೇಬಿ ಇಂದ್ರ, ಬಡಕುರಿ ಶಾಲೆಯ ಸೌಮ್ಯ ಮೇಡಮ್, ಧನಂಜಯ್ ಪೆರ್ಮುಡ ಶಾಲೆಯ ಧನಂಜಯ್, ಸತೀಶ್ ಕುಕ್ಕೇಡಿ ಶಾಲೆ ಪ್ರೇಮಿಯ ಮೇಡಮ್, ಇವರೆಲ್ಲ ಮೊನ್ನೆಯಿಂದ ಅವಿರತವಾಗಿ ಶ್ರಮಿಸಿದ್ದಾರೆ. ನಿನ್ನೆ ಮಧ್ಯಾಹ್ನ ಬಂದು ತುಂಬಾ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಲು ತುಂಬಾ ತಯಾರು ಮಾಡಿದ್ದಾರೆ. ಅವರಿಗೆ ಇಲಾಖಾ ಪರವಾಗಿ ಆತ್ಮೀಯವಾದ ಸ್ವಾಗತ ಕೋರ್ತಾ ಇದ್ದೇನೆ. ಬಂದಿರುವ ಅತಿಥಿ ಗಣ್ಯರಿಗೆಲ್ಲ ನಮ್ಮ ಶಾಲಾ ಶಿಕ್ಷಕರಿಂದ ಕಿರೀಟ ಮತ್ತು ಬ್ಯಾಡ್ಜ್ ಅನ್ನು ಧರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಫೋಟೋ ತೆಗಿಲಿಕ್ಕೆ ಹೇಳಿ. ಸರ್. ಮೋಕ್ಷಿತ್ ಇಲ್ವಾ? ಹೀಗೆ ಇಟ್ಕೊಂಡು ಕೂತ್ಕೋ, ಹೀಗೆ ಇಟ್ಕೊಂಡು ಕೂತ್ಕೋ.
ಎಲ್ಲರನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದ ಶ್ರೀಯುತರಿಗೆ ಧನ್ಯವಾದಗಳು. ಅಂಧಕಾರವನ್ನು ಹೋಗಲಾಡಿಸಿ ಸುತ್ತಲೂ ಬೆಳಕನ್ನು ನೀಡುವ ದೀಪ ಎಲ್ಲರ ಜೀವನದಲ್ಲಿಯೂ ಸಹ ಜ್ಞಾನದ ಬೆಳಕನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ, ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಉದ್ಘಾಟಕರಾದಂತಹ ಕುಕ್ಕೇಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಹಾಗೆಯೇ ಸಭಾ ವೇದಿಕೆ ಎಲ್ಲ ಅತಿಥಿವರ್ಯರು ಕೈಜೋಡಿಸಬೇಕಾಗಿ ವಿನಂತಿ.
ಇಲ್ಲಿ ಬಾ, ಲೈವ್ ಮಾಡು. ಇಲ್ಲಿ ಗಿಡಿ. ಇದು ಫೋಟೋ ತೆಗಿತೀಯಾ? ಇದ್ರ ಫೋಟೋ ತೆಗಿ, ನಾ ಮಾಡ್ತೀನಿ. ಫೋಟೋ ತೆಗಿಯಕ್ಕ. ಇಲ್ಲಿ ಬಾ, ಮಿಡ್ಲು. ಇಲ್ಲಿ ಮಧ್ಯೆ ಮಧ್ಯೆ ಇಲ್ಲಿ. ಫ್ಯಾನ್ ಆಫ್ ಮಾಡಿ. ಫೋಟೋ ಬಂದು ಸಾಕು ಸರ್. ತೆಗಿ, ಹೀಗೆ ತೆಗಿ, ಫೋಟೋ ತೆಗಿ, ಫೋಟೋ ತೆಗಿ, ಫೋಟೋ ತೆಗಿ, ಫೋಟೋ ತೆಗಿ.
ಸಾಕು. ಎಂತ ಟೀಚರ್? ಫೋಟೋ ತೆಗಿತಿದ್ದೆ.
ಗಾಗಿ ವಿನಂತಿ.
ಬಂದಿದ್ದೆ. ಇವತ್ತು
ಸರ್, ಇದು ವಿಡಿಯೋ ಮಾಡಿ ನೀವು ಕಳಿಸಿದ್ದೀರಿ ಮೇಡಮ್ಗೆ.
Link, link.
ಉದ್ಘಾಟನೆ.
ಹಾಂ, ಲಿಂಕ್. ಅಲ್ಲ, ನಾನು ಇದು ಮಾಡ್ತೇನೆ, ಲೈವ್.
ಮೆಮೊರಿ ಪವರ್ ಎಷ್ಟಿದೆ ಅಂತ.
ಲೈವ್ ಅಷ್ಟೇ.
ಅಲ್ಲ, ಉದ್ಘಾಟನೆ ನಿನ್ನೆ ಇದು ವಿಡಿಯೋ ಮಾಡಿದಾರಲ್ಲ ಒಂದು.
ಈ ಶಾಲೆಯಲ್ಲಿ
ನಾನಲ್ಲ, ಧನಂಜಯ್, ಧನಂಜಯ್.
ಕಾಪಿ ಆಗ್ತಾ ಇಲ್ಲ.
ಸರ್ಕಾರಿ ಶಾಲೆ ಈಗ ಒಂದು ಜನರೇಷನ್ಗೆ ಸರ್ಕಾರಿ ಶಾಲೆ ಒಂದು ಅಷ್ಟಕ್ಕಷ್ಟೇ. ಯಾಕಂದ್ರೆ ಎಲ್ಲರೂ ಇಂಗ್ಲಿಷ್ ಮೀಡಿಯಂ ಶಾಲೆ ಕಲಿಸಿ ಅದೇ ಒಂದು ಟಾಪ್ ಆಗಿರೋದು, ಮಕ್ಕಳು ಎಲ್ಲ ಹುಷಾರು ಆ ಶಾಲೆಯಲ್ಲಿ ಆಗುದಂತ ಇರೋದು. ಈ ಸರ್ಕಾರಿ ಶಾಲೆಯಲ್ಲಿ ಸಹ ಇಂಥ ಒಂದು ಕಾರ್ಯಕ್ರಮ ಮಾಡಿ ಮಕ್ಕಳ ಮೆಮೊರಿ ಪವರ್ ಎಷ್ಟಿದೆ ಅಂತ ತೋರಿಸುವುದು, ಮತ್ತೆ ನಮ್ಮ ಈ ಶಾಲೆಯನ್ನು, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಎಷ್ಟು ಹುಷಾರಾಗಿದ್ದಾರೆ, ಎಷ್ಟು ಕಲಿತಿದ್ದಾರೆ, ಇದನ್ನೆಲ್ಲವನ್ನು ತಿಳಿಸ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದು ಈ ಶಾಲೆಯಲ್ಲಿ ಆಗುದು ನಮಗೆ ಹೆಮ್ಮೆಯ ವಿಷಯ. ಯಾಕಂದ್ರೆ ನಮ್ದು ನಿಟ್ಟಡೆ ಶಾಲೆಯಲ್ಲಿ ಆಗುದು ಆಗ್ತಿರೋದು ಇದೇ ಈ ಮೊದಲ ಸರಿ ಅಂತ ನಾನು ಅನ್ಕೊಳ್ತೀನಿ. ಈ ಕಾರ್ಯಕ್ರಮದಲ್ಲಿ ಬಂದಿರುವಂತ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಮೆಮೊರಿ ಪವರ್ ಅನ್ನು ನಿಮಗೆ ಎಷ್ಟಿದೆ ಅಂತ ನಿಮ್ಮ ಟ್ಯಾಲೆಂಟ್ ಅನ್ನು ಇವತ್ತು ತೋರಿಸುವಂತ ಒಂದು ದಿನ. ನಿಮ್ಮೆಲ್ಲ ಮೆಮೊರಿ ಪವರ್ ಅನ್ನು ಈ ಕಾರ್ಯಕ್ರಮದಲ್ಲಿ ನೀವು ತೋರಿಸಿ, ನಿಮ್ಮ ಟ್ಯಾಲೆಂಟ್ ಎಷ್ಟಿದೆ ಅಂತ ನೀವು ನಿಮ್ಮನ್ನು ನೀವು ಗುರುತಿಸಿಕೊಳ್ಳಿಕ್ಕೆ ನಿಮಗೆ ಇದೊಂದು ಸುವರ್ಣಾವಕಾಶ. ಎಲ್ಲರೂ ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ವಂದನೆಗಳು.
ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಅತಿಥಿವರ್ಯರಾದಂತಹ ಕರಾಯ ಮತ್ತು ಪುತ್ತಿಲ ಕ್ಲಸ್ಟರಿನ ಇಷ್ಟರವರೆಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಂತಹ ಕುಕ್ಕೇಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂತಹ ಶ್ರೀಮತಿ ಅನಿತಾರವರು ಅನ್ಯ ಕಾರ್ಯ ನಿಮಿತ್ತ ತೆರಳಬೇಕಾಗಿರುವುದರಿಂದ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮದ ಅತಿಥಿವರ್ಯರಾದಂತಹ ಕರಾಯ ಮತ್ತು ಪುತ್ತಿಲ ಕ್ಲಸ್ಟರಿನ ಸಿಆರ್ಪಿ ಅವರು ಶ್ರೀಯುತ ಶರೀಫ್ ರವರು ಇಲಾಖಾ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಬೇಕಾಗಿ ವಿನಂತಿ.
ವೇದಿಕೆಯಲ್ಲಿರುವಂತಹ ಈ ಕಾರ್ಯಕ್ರಮದ ಅಧ್ಯಕ್ಷರೇ, ಇಲ್ಲಿಯ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಈ ಕ್ಲಸ್ಟರ್ನ ಸಂಪನ್ಮೂಲ ವ್ಯಕ್ತಿಯಾದಂತಹ ಆರತಿ ಮೇಡಮ್ ಅವರೇ, ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಪಂಚಾಯತ್ ಸದಸ್ಯರು ಹಾಗೂ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳೇ, ಎಲ್ಲ ಗಣ್ಯರೇ ಹಾಗೂ ವೇದಿಕೆಯಲ್ಲಿ ಮುಂಭಾಗದಲ್ಲಿರುವಂತಹ ಎಲ್ಲ ಶಿಕ್ಷಕರೇ ಹಾಗೂ ಪೋಷಕರೇ ಹಾಗೂ ಪುಟಾಣಿ ಮಕ್ಕಳೇ, ನಾನು ನಮ್ಮ ಆರತಿ ಮೇಡಮ್ ಅವರ ಶಾಲೆಗೆ ಒಂದ್ಸಲ ಬರಬೇಕು ಅಂತ ಇತ್ತು. ಇವತ್ತು ಕಲಿಕಾ ಹಬ್ಬವನ್ನ ಆರತಿ ಮೇಡಮ್ ಅವರ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಬಹಳ ಪ್ರೀತಿಯಿಂದ ನಮ್ಮನ್ನೆಲ್ಲರನ್ನ ಕರೆದಿದ್ದಾರೆ. ಹಾಗಾಗಿ ಒಂದು ವ್ಯವಸ್ಥೆ ಹೇಗುಂಟು, ನಾವು ಒಂದ್ಸಲ ಏನಾದ್ರು ಕಾಪಿ ಮಾಡ್ಲಿಕ್ಕೆ ಏನಾದ್ರು ಅವಕಾಶ ಸಿಗ್ತದ ಅಂತ ಹೇಳಿ ಒಂದು ಗಳಿಗೆ ಬಂದು ಹೋಗುವಂತ ಬಂದು ಅಲ್ಲಿ ಕೂತಿದ್ದೆ, ಅವರ ಕಣ್ಣಿಗೆ ಬಿದ್ದೆ. ಇಲ್ಲಿ ವೇದಿಕೆಗೆ ಬರ್ತಿದ್ದಾರೆ, ಈಗ ಮಾತಾಡ್ಬೇಕು ಅಂತ ಹೇಳಿದ್ದಾರೆ. ಬಹಳ ಬಂದ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಬಹಳ ಖುಷಿ ಆಯ್ತು. ಕಲಿಕಾ ಹಬ್ಬವನ್ನ ಬಹಳ ಇನ್ನೋವೇಟಿವ್ ಆಗಿ, ಬಹಳ ಸೃಜನಶೀಲರಾಗಿ, ಬಹಳ ಒಂದು ಹೊಸತನದಿಂದ ಕೂಡಿದಂತ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡಿದ್ದಾರೆ. ಬಹಳ ಖುಷಿ ಆಯ್ತು. ವೇದಿಕೆಯಲ್ಲಿ ಇರುವಂತ ಮಕ್ಕಳ ಟೋಪಿ, ವೇದಿಕೆಯವರಿಗೆ ಒಂದು ಕಿರೀಟ, ನನಗೊಂದು ಕಿರೀಟ ಕೊಡಿಸಿದ್ದಾರೆ, ಬಹಳ ಖುಷಿ ಆಯ್ತು. ಮತ್ತೆ ಕಲಿಕಾ ಹಬ್ಬ ಬಹಳ ಪ್ರಾಮುಖ್ಯವಾದಂತಹ ಒಂದು ಕಾರ್ಯಕ್ರಮ. ಇಲಾಖೆಯ ಇಷ್ಟು ಕಾರ್ಯಕ್ರಮಗಳಲ್ಲಿ ಬಹಳ ನಾವು ಒತ್ತು ಕೊಡಬೇಕಾದಂತ ಒಂದು ಕಾರ್ಯಕ್ರಮ ಅಂತ ಹೇಳಿ ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ಎಲ್ಲ ಕಾರ್ಯಕ್ರಮಗಳು ಕಲಿಯುವುದರಲ್ಲಿ ನಮ್ಮ ಇಲಾಖೆ ನಡೆಸುವಂತಹ ಸ್ಪೋರ್ಟ್ಸ್ ಆಗ್ಲಿ, ಪ್ರತಿಭಾ ಕಾರಂಜಿ ಆಗ್ಲಿ, ಕಲೋತ್ಸವ ಆಗ್ಲಿ, ಅಥವಾ ಇನ್ನಿತರ ಸ್ಪರ್ಧೆಗಳಾಗ್ಲಿ, ಕ್ವಿಜ್ಗಳಾಗ್ಲಿ, ಕಲಿಕೆಯಲ್ಲಿ ತರಗತಿಯಲ್ಲಿ ಯಾರು ಮುಂದಿರ್ತಾರೆ ಅಂತ ಮಕ್ಕಳಿಗೆ. ಹಾಗಾಗಿ ಕಲಿಯುವುದರಲ್ಲಿ, ಕಲಿಕೆಯಲ್ಲಿ ಹಿಂದೆ ಇರುವಂತಹ ಮಕ್ಕಳ ಕಡೆಗೆ ಹೆಚ್ಚಿನ ಕಾರ್ಯಕ್ರಮಗಳು ಇರುವುದಿಲ್ಲ. ಅದು ಅವರೊಂದು ಮೂಲೆಯಲ್ಲಿ ಬಾಕಿ ಆಗುವಂತಹ ಚಾನ್ಸಸ್ ಇರ್ತದೆ. ಅಂತ ಮಕ್ಕಳನ್ನೇ ಟಾರ್ಗೆಟ್ ಮಾಡಿಕೊಂಡು ಇವತ್ತು ಅದೇ ಮಕ್ಕಳನ್ನ ಕೇಂದ್ರ ಬಿಂದುಗಳನ್ನಾಗಿ ಮಾಡಿಕೊಂಡು ಕಲಿಕಾ ಹಬ್ಬ ಅಂತ ಹೇಳುವಂತ ಒಂದು ವಿನೂತನ ಕಾರ್ಯಕ್ರಮಕ್ಕೆ ನಮ್ಮ ಇಲಾಖೆ ತೊಡಗಿಕೊಂಡಿದೆ. ಆ ನಿಟ್ಟಿನಲ್ಲಿ ಇಲಾಖೆ ಕೊಡುವಂತಹ ಸಣ್ಣ ಅನುದಾನ ಆದರೂ ಕೂಡ ಅದನ್ನ ಅದರ ಮೂರು ಪಟ್ಟರಷ್ಟು ಹೆಚ್ಚು ಅನುದಾನ ಖರ್ಚು ಬೇಕಾಗ್ಬೋದು. ಅಷ್ಟೊಂದು ವ್ಯವಸ್ಥೆಯನ್ನ ಈ ಶಾಲೆಯಲ್ಲಿ ಮಾಡಿದ್ದಾರೆ. ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಆರತಿ ಮೇಡಮ್ ಅವರು ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಮೇಡಮ್. ಮೊದಲನೇದಾಗಿ ಬಹಳ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ, ಎಲ್ಲ ಕೋಣೆಗಳಲ್ಲಿ ಕೂಡ ಇಲ್ಲಿಯ ಸಂಪನ್ಮೂಲ ವ್ಯಕ್ತಿಗಳನ್ನ ಮೆಚ್ಚಲೇಬೇಕು. ತುಂಬಾ ದಿನದ ತಯಾರಿಯನ್ನು ಮಾಡಿರ್ತಾರೆ ಅಂತ ಕಾಣ್ತದೆ. ಈ ಮೂಲಕ ಕಲಿಕೆಯಲ್ಲಿ ಉತ್ಸಾಹ ಕಡಿಮೆ ಇರುವಂತಹ ಮಕ್ಕಳಿಗೆ ಒಂದು ನವ ಚೈತನ್ಯ ಈ ಕಾರ್ಯಕ್ರಮದ ಮೂಲಕ ಬರಲಿ ಅಂತ ಹಾರೈಸ್ತಾ ಅವಕಾಶಕ್ಕಾಗಿ ವಂದನೆ.
FLN ಕಲಿಕಾ ಹಬ್ಬದ ಸದುಪಯೋಗವನ್ನು ಎಲ್ಲಾ ವಿದ್ಯಾರ್ಥಿಗಳು ಪಡೆದುಕೊಳ್ಳಲಿ ಎಂದು ಶುಭ ಹಾರೈಸಿದಂತಹ ಶ್ರೀಯುತರಿಗೆ ಧನ್ಯವಾದಗಳು. ಗೆಲುವಿನ ಹಾದಿಯಲ್ಲಿ ಮುನ್ನಡೆಯುತ್ತಿರುವ, ಸದಾ ನಮ್ಮ ಜೊತೆಗಿದ್ದು ನಮ್ಮನ್ನು ಹುರಿದುಂಬಿಸುತ್ತಿರುವ, ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂತಹ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂತಹ ಶ್ರೀಯುತ ಅಶ್ರಫ್ ರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ.
ವೇದಿಕೆಯಲ್ಲಿರುವ ಮುಖ್ಯ ಶಿಕ್ಷಕರೇ ಹಾಗೂ SDMCಯ ಅಧ್ಯಕ್ಷರೇ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ ಎಲ್ಲ ವ್ಯಕ್ತಿಗಳನ್ನು ನಾನು ಅಭಿನಂದಿಸ್ತೇನೆ. ಇವತ್ತು ಕಲಿಕಾ ಹಬ್ಬ ಒಂದು ನಮ್ಮ ಶಾಲೆಯ ಒಂದು ಹೆಮ್ಮೆ. ನಾವು ಅನಿಸ್ಕೊಂಡಿಲ್ಲ ನಮ್ಮ ಶಾಲೆಯಲ್ಲಿ ಕಲಿಕಾ ಹಬ್ಬ ಮಾಡ್ತಾರೆ ಅಂತ, ಬೇರೆ ಎಲ್ಲಾದ್ರೂ ಮಾಡ್ಬೋದಂತ. ನಮ್ಮ ಮುಖ್ಯ ಶಿಕ್ಷಕರು ನನ್ನ ಹತ್ರ ಮಾತಾಡಿದ್ರು, ಒಂದು ಕಲಿಕಾ ಹಬ್ಬ ಮಾಡಲಿಕ್ಕಿದೆ, ಮಾಡುವ ಅಂತ. ನಾವೆಲ್ಲರೂ ನಮ್ಮ ಟೀಚರ್ಸ್ನವರು ಅದು ಒಪ್ಪಿಗೆ ಕೊಟ್ಟರು, ನಾವು ನಮ್ಮ SDMCಯಿಂದ ಒಪ್ಪಿಗೆ ಕೊಟ್ಟಿದ್ದು. ತುಂಬಾ ಖುಷಿ ಆಯ್ತು. ನಿನ್ನೆನೂ ನಮ್ಮ ಶಾಲೆಯಲ್ಲಿ ಮೆಟ್ರಿಕ್ ಮೇಳ ತುಂಬಾ ತುಂಬಾ ಜನ ಬಂದಿದ್ರು. ಇವತ್ತು ಅವರವರ ಕೆಲಸಕ್ಕೆ ಹೋಗಿದ್ದಾರೆ, ಎಲ್ಲರೂ ಬರಲಿಲ್ಲ. ಆದರೂ ಪರವಾಗಿಲ್ಲ, ಎಲ್ಲ ಶಿಕ್ಷಕರು ಮತ್ತು ಮಕ್ಕಳು ತುಂಬಾ ಅತ್ಯುತ್ತಮವಾಗಿ ಕಿರೀಟ ಧರಿಸಿಕೊಂಡು ಇವತ್ತು ನಮ್ಮ ಸ್ಟೇಜಿನ ಮುಂದೆ ಕೂತ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗ್ತದೆ ನೋಡಲಿಕ್ಕೆ. ಅದೇ ರೀತಿ ನಮ್ಮ ಶಾಲೆಯ ಶಿಕ್ಷಕರು ಮೊನ್ನೆಯಿಂದ ತಯಾರಿ, ಏನು ಕೇಳಿದ್ರು ತಯಾರಿ. ನಾನು ಅವ್ರ ಹತ್ರ ಕೇಳುದು, ನಿಮ್ಗೆ ಏನಾದ್ರು ಬೇಕಿದ್ರೆ ಹೇಳಿ, ನಾನು ತಂದು ಕೊಡ್ತೇನೆ ಅಂತ. ಇಲ್ಲ ಇಲ್ಲ ಸರ್, ಏನು ಬೇಡ, ಎಲ್ಲ ವ್ಯವಸ್ಥೆ ಇದೆ ಶಾಲೆಯಲ್ಲಿ. ಹಾಗೆ ವಿನೋದ ನಿನ್ನೆ ನಮ್ಮ ಮೆಟ್ರಿಕ್ ಎಲ್ಲ ಮುಗಿಲಿಲ್ಲ, 12:30 1 ಗಂಟೆಗೆ ಇನ್ನೊಂದು ತಂಡ ರೆಡಿ ಆಗ್ತಾ ಬಂತು. ಏನು ನೋಡುವ, ಇಲ್ಲಿ ಏನು ಬರ್ತಾ ಇದ್ದಾರಲ್ಲ ಬೇರೆ ಶಾಲೆಯಿಂದ. ಇಲ್ಲ, ನಾಳೆಗೆ ರೆಡಿ ಆಗ್ಬೇಕಲ್ಲ ಅಂತ ಸಂಜೆ 5:30 6 ಗಂಟೆ ತನಕ ಎಲ್ಲ ಮುಖ್ಯ ಶಿಕ್ಷಕರು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಸ್ವಲ್ಪ ಕಾರ್ಯಕ್ರಮ ಇವತ್ತು ಸ್ವಲ್ಪ ತಡವಾಗಿದೆ ಅಂದ್ರೆ ಕರೆಂಟ್ ಸ್ವಲ್ಪ ಸಮಸ್ಯೆ ಬಂತು. ನಾವು ನಿನ್ನೆ ವಿಚಾರಿಸಿದ್ದೇವೆ, ಇವತ್ತು ಕರೆಂಟ್ ಇದೆ ಇಲ್ಲ, ತೆಗೆದಿಲ್ಲ, ಪವರ್ ಕಟ್ ಏನು ಪವರ್ ಕಟ್ ಇಲ್ಲ, ಕರೆಂಟ್ ಇದೆ ಅಂತ ಹೇಳಿದ್ರು. ಆದ್ರೂ ಜನರೇಟರ್ ವ್ಯವಸ್ಥೆ ನನ್ನ ಹತ್ರ ಮಾಡಿ ಹೇಳಿದ್ರು. ನಾನು ಸ್ವಲ್ಪ ಬೇಡ, ಎಂತಕ್ಕೆ ಒಂದು 2000 ರೂಪಾಯಿ ಕೊಡಬೇಕು ಒಂದು ದಿನಕ್ಕೆ ಜನರೇಟರ್ಗೆ, ಸ್ವಲ್ಪ ಹಿಂದೆ ಆದ್ರೂ ಬೆಳಿಗ್ಗೆ ಒತ್ತಡ ಹಾಕಿ ಹಾಕಿ ಹೇಳಿದ್ರೆ ಯಾರ ಹತ್ರ ಜನರೇಟರ್ ಇಲ್ಲ ಇವತ್ತು. ಸರಿ, ಕರೆಂಟ್ ಬಂತು. ದೇವರ ದಯೆಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಕರೆಂಟ್ ಇವತ್ತು ಬಂತು. ಶಾಲೆಯಲ್ಲಿ ತುಂಬಾ ಖುಷಿ ಆಯ್ತು. ಎಲ್ಲರಿಗೂ ನಾನು ಈ ಕಲಿಕಾ ಹಬ್ಬದ ಶುಭ ಹಾರೈಸುತ್ತಾ, ನಾನು ಜಾಸ್ತಿಯಾಗಿ ಮಾತಾಡಲಿಕ್ಕೆ ಹೋಗುದಿಲ್ಲ. ಬಂದಂತ ಎಲ್ಲ ಶಾಲೆಯ ಶಿಕ್ಷಕರಿಗೂ ಹಾಗೂ ಮಕ್ಕಳಿಗೂ, ನಮ್ಮ ಶಾಲೆಯ ಅಡಿಗೆಯವರಿಗೂ ಹಾಗೂ ಶಿಕ್ಷಕ ವೃಂದದವರಿಗೂ, ಬಂದಂತ CRPಗಳಿಗೂ ನಾನು ವಂದನೆ ಹೇಳ್ತಾ ನನ್ನ ಎರಡು ಮಾತನ್ನು ಪೂರೈಸ್ತೇನೆ. ಜೈ ಹಿಂದ್.
ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದಂತಹ SDMC ಅಧ್ಯಕ್ಷರಿಗೆ ಧನ್ಯವಾದಗಳು. ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ ನಿಟ್ಟಡೆ ಪಡ್ಡಂದಡ್ಕ ಕ್ಲಸ್ಟರಿನ ಶಿಕ್ಷಕರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವ ಸಲ್ಲಿಸುವ ಸಮಯ.
ಗಣ್ಯರಿಗೆ ನಮ್ಮ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದಂತಹ ಶ್ರೀಯುತ ಅಶ್ರಫ್ ರವರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿ. ಶ್ರೀಯುತ ರಾಜೇಶ್, ಶ್ರೀಮತಿ ಪದ್ಮಾವತಿ ಮೇಡಮ್, ಶ್ರೀಮತಿ ವಿನೋದ ಕುಮಾರಿ, ಶ್ರೀಮತಿ ದೇವೇಂದ್ರ, ಶ್ರೀಯುತ ಧನಂಜಯ್, ಶ್ರೀಯುತ ಸತೀಶ್ ಸರ್, ಶ್ರೀಮತಿ ಫ್ಲೇವಿಯಾ, ಶ್ರೀಮತಿ ಸೌಮ್ಯ, ಶ್ರೀಯುತ ಪ್ರಶಾಂತ್, ಧನ್ಯವಾದಗಳು. ಈಗ ಬಂದಂತಹ ಎಲ್ಲ ಅತಿಥಿವರ್ಯರಿಗೆ ಧನ್ಯವಾದ ಸಮರ್ಪಣೆ. ಎಲ್ಲರನ್ನು ಹೃದಯ ತುಂಬಿ ಧನ್ಯವಾದ ಹೇಳಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಜಿಪಿಟಿ ಶಿಕ್ಷಕರಾದಂತಹ ಶ್ರೀಮತಿ ರಜನಿ ಮೇಡಮ್ ಇವರು.
ಎಲ್ಲರಿಗೂ ಬೆಳಗಿನ ವಂದನೆಗಳು. ಸರ್ವಜ್ಞ ಎಂಬುವನು ಗರ್ವದಿಂದ ಆದವನಲ್ಲ, ಎಲ್ಲರಿಂದ ಒಂದೊಂದು ಕಲಿತು ಜ್ಞಾನಿಯಾದವನು. ಅದೇ ರೀತಿ ಕಲಿಕೆಗೆ ಕೊನೆಯೇ ಇಲ್ಲ ಎಂಬ ಮಾತನ್ನು ಸ್ಮರಿಸುತ್ತಾ, ಕಲಿಕೆಗೆ ಕೊನೆಯೇ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಹಯೋಗದಲ್ಲಿ 2024-25ರ ಕಲಿಕಾ ಚೇತರಿಕೆ ವರ್ಷದ ಅಂಗವಾಗಿ ಎಫ್ಎಲ್ಎನ್ ಕಲಿಕಾ ಹಬ್ಬವನ್ನು ಇಂದು ನಮ್ಮ ಶಾಲೆಯಲ್ಲಿ ಅದ್ದೂರಿಯಾಗಿ ಆಚರಿಸಿದ್ದೇವೆ. ಕಲಿಕಾ ಹಬ್ಬವು ಶೈಕ್ಷಣಿಕ ಪರಿಸರದ ಉನ್ನತ ಬೆಂಬಲ ವ್ಯವಸ್ಥೆಯನ್ನು ಗಟ್ಟಿಗೊಳಿಸುವುದು. ಪರಸ್ಪರ ಹಂಚಿಕೊಂಡ ಕಲಿಕೆಯ ಅನುಭವಗಳು ಮಕ್ಕಳ ಹಾಗೂ ಒಂದು ಶಾಲೆಯ ಸಾಮೂಹಿಕ ಬೆಳವಣಿಗೆ ಮತ್ತು ಸುಧಾರಣೆಯನ್ನು ಪ್ರೋತ್ಸಾಹಿಸುತ್ತವೆ. ಮೋಹಿತ ಮತ್ತು ಆಕರ್ಷಕವೆನಿಸುವ ಕಾರ್ಯಕ್ರಮಗಳು ಮಕ್ಕಳ ಉತ್ಸಾಹವನ್ನು ಮತ್ತಷ್ಟು ಹೆಚ್ಚಿಸುತ್ತವೆ. ಈ ಅಂಶವನ್ನು ತಿಳಿಸುತ್ತಾ, ಇದರ ಸಭಾ ಕಾರ್ಯಕ್ರಮದ ಸುಸಂದರ್ಭದಲ್ಲಿ ಆಗಮಿಸಿರುವ ಎಲ್ಲರಿಗೂ ವಂದಿಸುತ್ತಾ, ಮೊದಲಿಗೆ ನಮ್ಮ ಶಾಲೆಯ ಪ್ರತಿ ಕಾರ್ಯದಲ್ಲೂ ಜೊತೆಯಾಗಿ ನಿಂತು ಸಹಕರಿಸುತ್ತಾ ಶಾಲೆಯ ಶ್ರೇಯೋಭಿವೃದ್ಧಿಗಾಗಿ ನಿರಂತರವಾಗಿ ಶ್ರಮಿಸುತ್ತಿರುವ ಹಾಗೂ ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಯುತ ಅಶ್ರಫ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಸದಾ ನಿಮ್ಮ ಸಹಕಾರ, ಮಾರ್ಗದರ್ಶನ ನಮ್ಮ ಶಾಲಾ ಉನ್ನತಿಗೆ ಕಾರಣವಾಗಲಿ ಎಂದು ಹಾರೈಸುತ್ತೇನೆ. ಹಾಗೂ ನಮ್ಮ ಶಾಲಾ ಎಲ್ಲಾ ಕಾರ್ಯಕ್ರಮಗಳಿಗೆ ನಮ್ಮ ಕರೆಯನ್ನು ಸ್ವೀಕರಿಸಿ ಆಗಮಿಸಿ ಸದಾ ಜೊತೆಯಾಗಿರುವ ನಮ್ಮ ಕೆಬಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಅನಿತಾ ಇವರ ಅನುಪಸ್ಥಿತಿಯಲ್ಲಿ ನಿಮಗೂ ಕೂಡ ಹಾಗೂ ನಮ್ಮ ಕಾರ್ಯಕ್ರಮದ ಉದ್ಘಾಟಕರಾಗಿರುವ ಸಾಗರ್ ನಹಾರ್ ಇವರಿಗೆ ನಮ್ಮ ಶಾಲಾ ಪರವಾಗಿ ಆತ್ಮೀಯವಾದ ವಂದನೆಗಳು. ಆಗಮಿಸಿರುವಂತಹ ಬಜಿರೆ ಗುರುವಾಯನಕೆರೆ ಕ್ಲಸ್ಟರ್ನ ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿರುವ ಹಾಗೂ ಪ್ರತಿ ಕಾರ್ಯದಲ್ಲೂ ನಮಗೆ
ಹೊಸ ಪ್ರಶ್ನೆ.